ತಗೋಲೇಪು ಈ ದುಡ್ಡ ಇಟ್ಕ, ನೀನು ಸೀರೆ ಬಿಸ್ನೆಸ್ ಮಾಡ್ತಾ ಇದೆಯಲ್ಲ, ಇನ್ನೂ ಚೆನ್ನಾಗೇ ಮಾಡ್ತಾ ಇರು. ಯಾಕಂದರೆ ಇನ್ನೂ ಜಾಸ್ತಿ ತಗೊಂಬಂದು ನೀನು ಸೇಲ್ ಮಾಡಬೇಕು ಅಂತ ಹೇಳಿ ನಾನು ನಿನಗೆ ದುಡ್ಡು ಕೊಡ್ತಾ ಇದ್ದೀನಿ. ತಗೋ, ಇದನ್ನು ಇಟ್ಕೋ. ಅಮ್ಮ, ದುಡ್ಡು ಇಷ್ಟೊಂದು ದುಡ್ಡು ಎಲ್ಲಿತ್ತಮ್ಮ? ಎಲ್ಲಿತ್ತು ಏನೋ ಏನು ಕೇಳೋಕ್ಕೆ ಹೋಗ್ಬೇಡ ನೀನು. ನಾನು ಹೆಂಗೂ ನಿನಗೆ ದುಡ್ಡು ದುಡ್ಡು ಅಡ್ಜಸ್ಟ್ ಮಾಡಿ ಕೊಡ್ತಾ ಇದ್ದೀನಿ, ಸರಿನಾ? ನಾನು ಎಲ್ಲಿತ್ತು ಏನು ಎಲ್ಲ ಹೇಳಿದ್ರೆ ನೀನು ಮತ್ತೆ ಯಾರ ಹತ್ರ ಹೇಳೋದು, ಸುಮ್ಮನೆ ಅದೆಲ್ಲನ ಕಿರ್ಕಿರ್ಕಾಗುತ್ತೆ. ಅದಕ್ಕೇ ಈಗ ಹತ್ತು ಲಕ್ಷ ಐತೆ, ಹತ್ತು ಲಕ್ಷ ದುಡ್ಡು ಕೊಡ್ತಾ ಇದ್ದೀನಿ. ನೀನು ವ್ಯಾಪಾರ ಮಾಡಿಕೊಂಡು ಚೆನ್ನಾಗಿದ್ರಲ್ಲಿ ಲಾಭ ಬಂದಿದ್ದಾದಮೇಲೆ ನೀನು ನನಗೆ ಹತ್ತು ಲಕ್ಷ ದುಡ್ಡು ಕೊಡು, ಸರಿನಾ? ಚೆನ್ನಾಗೆಲ್ಲ ದುಡ್ಕೋ. ಇವಾಗೆಲ್ಲ ಚೆನ್ನಾಗಿ ಇನ್ನೂ ಜಾಸ್ತಿ ಜಾಸ್ತಿ ತೊಗೊಂಬಂದು ಇನ್ನೂ ಜಾಸ್ತಿ ಮಾಡು. ಎಲ್ಲ ಚೆನ್ನಾಗೆ ಆನ್ಲೈನ್ ಬಿಸ್ನೆಸ್ ಚೆನ್ನಾಗಾಗುತ್ತೆ ಅಂತ ಹೇಳ್ತಾ ಇದೆಯಲ್ಲ, ಅದಕ್ಕೆ ಇನ್ನೂ ಜಾಸ್ತಿ ಆಗಬೇಕು. ಅದಕ್ಕೆ ನಾನು ದುಡ್ಡು ತಗೊಂಬಂದು ಕೊಡ್ತಾ ಇದ್ದೀನಿ. ಏನು ಎತ್ತ ಏನು ಕೇಳಬೇಡ, ಚೆನ್ನಾಗಿ ಮುಂದುವರಿಬೇಕಷ್ಟೇ. ಎಲ್ಲರ ಕಣ್ಣೆದುರಿಗೂ ನಮ್ಮ ಲೇಪು ಚೆನ್ನಾಗಿದ್ದಾಳೆ ಅಂತ ನನಗೆ ಅನ್ನಿಸ್ಬೇಕು. ಚೆನ್ನಾಗಿದ್ದಾಳಪ್ಪ ನಮ್ಮ ಲೇಪು ಅಂತ ಹೇಳಿ ಎಲ್ಲರೂ ಮಾತಾಡಬೇಕು, ಆ ರೀತಿ ಆಗಬೇಕು. ಆ ರೇಂಜಿಗಿಂದ ನಮ್ಮ ಲೇಪು ಚೆನ್ನಾಗಿರಬೇಕು. ಕೆಲಸ ಹೋಗಿದ್ಕೋ ಭೂಮಿ ಎಲ್ಲರ ಎದುರಿಗೂ ನೀನು ಚೆನ್ನಾಗಿರ್ಬೇಕು. ಗೌರ್ಮೆಂಟ್ ಕೆಲಸ ತಗೊಂಡು ಏನು ಮಾಡ್ತೀಯ, ಹಂಗೆ ದುಡಿದ್ರಪ್ಪ ಅವರು, ಯಾವುದ್ರಲ್ಲೇ ಆಗಲಿ ಗೌರ್ಮೆಂಟ್ ಕೆಲಸ ತಗೊಂಡು ಏನು ಮಾಡ್ತೀಯ ಅಂತ ಎಲ್ಲ ನಾಲ್ಕು ಜನ ಮಾತಾಡಿದ್ರೆ ಸಾಕು ಲೇಪು ನಿನಗೆ. ನನಗೆ ಅದೇ ಖುಷಿ, ನಾನು ಅದೇ ಹಂಗೆ ಅಂದ್ಕೊಂಡಿರೋದು. ಹ್ಞೂ ನಮ್ಮ ಲೇಪು ಎಲ್ಲರ ಕಣ್ಮುಂದೆ ಚೆನ್ನಾಗಿರ್ಬೇಕು ಅಂತ ಅಂದ್ಕೊಂಡಿದ್ದೀನಿ ನಾನು. ಸರಿ ಆಯ್ತಮ್ಮ, ನೀನು ನನಗೆ ಇಷ್ಟೊಂದು ಸಪೋರ್ಟ್ ಮಾಡ್ತಾ ಇದೀಯ ಅಂದಮೇಲೆ ನಾನು ಇನ್ನೂ ಚೆನ್ನಾಗೇ ಮಾಡ್ತೀನಿ ಅಮ್ಮ. ಹ್ಞೂ ಎಲ್ಲ ತೊಗೊಂಬರ್ತೀನಿ, ಹೋಗಿ ತೊಗೊಂಬಂದು ಚೆನ್ನಾಗಿ ಮಾಡ್ತೀನಿ. ಎಲ್ಲ ಚೆನ್ನಾಗಿ ಸೇಲ್ ಆಗ್ತಾ ಇದ್ದಾವೆ, ನಾನು ಚೆನ್ನಾಗಿ ಮಾಡ್ತೀನಿ ಅಮ್ಮ. ಹ್ಞೂ ಎಲ್ಲರ ಕಣ್ಮುಂದೆನೂ ನಾನು ಚೆನ್ನಾಗಿರ್ಬೇಕು. ಅದೇ ಕಣಮ್ಮ ನನಗಿರೋದು. ಅವಳು ಕೆಲಸದಿಂದ ತಗ್ಸಿ ಹೇಳಲ್ಲ, ಅವಳ ಕಣ್ಮುಂದೆ ನೀನು ಚೆನ್ನಾಗಿರ್ಬೇಕು. ಹ್ಞೂ ನನಗೆ ಅವಳ ಮೇಲೆ ಭಾಳ ದ್ವೇಷ ಐತೆ. ಅವಳಿಗೆ ಬ ನೋಡು ನಾನು ಹೆಂಗೆ ಮಾಡ್ತೀನಿ ಅಂತ.
ಏನತ್ತೆ ದುಡ್ಡು ಎಲ್ಲಿತ್ತದು?
ಏ ನಾವು ಯಾರಿಗ ಕೊಟ್ಟಿದ್ವಿ ಕಣಪ್ಪ ಅವಾಗ. ಹ್ಞೂ ಯಾರನ ಇಸ್ಕೊಂಡಿದ್ರು, ಇವಾಗ ಕೊಟ್ಟವ್ರೆ. ನಾವು ಅವಾಗ ಚೆನ್ನಾಗಿ ನಮ್ಮದೆಲ್ಲ ನಡೆಯೋದು ಹೇಳು. ಅವಾಗ ಇವ್ರಿನ್ನ ಸಣ್ಣರು. ಅವಾಗ ಒಂದು ಹತ್ತು ಲಕ್ಷ ನಾವು ಯಾರಿಗಾನ ಹಿಂಗೆ ನಮ್ಮ ಮನೆ ತಾಗೆ ಯಾರೋ ಬರೋರು ಪರಿಚಯಸ್ಥರು, ಅವ್ರ ಮಕ್ಕಳನ್ನ ಓದ್ಸಕ್ಕಂತೇಳಿ ನಾವು ಅವಾಗ ಐದು ಲಕ್ಷ ಕೊಟ್ಟಿದ್ವಿ. ಐದು ಲಕ್ಷಕ್ಕೆ ಐದು ಲಕ್ಷ ಇವತ್ತು ಮಕ್ಕಳೆಲ್ಲ ಓದಿ ಕೆಲಸ ತಗೊಂಡವ್ರೆ, ನೀವು ಹೆಂಗೋ ಸಹಾಯ ಮಾಡಿದ್ಕೆ ಅಂತೇಳಿ ಐದು ಲಕ್ಷಕ್ಕೆ ಐದು ಲಕ್ಷ ಸೇರಿಸಿ ಇವತ್ತು ನಮ್ಗೆ ಹತ್ತು ಲಕ್ಷ ದುಡ್ಡು ಕೊಟ್ಟವ್ರೆ ಅವರು. ಹ್ಞೂ ಅದಕ್ಕೇನೆ ಇರಪ್ಪ ಹೆಂಗಂತ ಅದಕ್ಕೆ ಹೋಗಿ ಇಸ್ಕೊಂಬಂದೆ. ಹ್ಞೂ ಅದಕ್ಕೆ ಎತ್ತಿಕಮ್ಮ, ನೀನು ಸೀರೆ ಬಿಸ್ನೆಸ್ ಮಾಡೋಕೆ ಬಳಸ್ಕ, ಇನ್ನೇನು ನಮ್ಗಿನ್ನು ಯಾರ ಇದ್ದಾರೆ, ಸೀರೆ ಬಿಸ್ನೆಸ್ ಮಾಡೋಕೆ ಬಳಸ್ಕೊಂಡು ಇದನ್ನು ಹಂಗೆ ಇಕ್ಕ, ಆಮೇಲೆ ಬೇಕಾದರೆ ನೀನು ಎಲ್ಲನ ಇದು ಮಾಡ್ಮಂತೆ ಕೊಡ್ಮಂತೆ ನನಗೆ ಅಂತ ಹೇಳಿ ಹೇಳಿದ್ದೀನಿ. ಹ್ಞೂ ಹೆಂಗು ಬಿಡು, ಸೀರೆ ಬಿಸ್ನೆಸ್ ಮಾಡೋಕೆ ಬಳಸ್ಕೊಂಬಿ, ನಾವಿನ್ನೇನೇನು ಮಾಡೋಂಗಿಲ್ಲ ಏನಿಲ್ಲ, ನಾವೇನಾನ ಒಡವೆ ಗಿಡವೆ ಮಾಡಿಸ್ಕೊಂಬನ ಅನ್ಕೊಂಡೆ ಇನ್ನೇನು ಬಿಡು, ಯಾವ ಒಡವೆ ಹಾಕೊಂಡು ಏನಾಗ್ಬೇಕಾಯ್ತು ಸಾಯಂಕಾಲದಾಗೆ. ಅದಕ್ಕೆ ಅತ್ತ ನಮ್ಮ ಮಗಳೇ ಏಕೆಂಬ್ಲೇಳು ಅಂತೇಳಿ ಅದಕ್ಕೆ ಅವಳಿಗೆ ಕೊಟ್ಟಿದ್ದೀನಿ.
ಏ ಅದು ಸುಮ್ಮನೆ ಎಲ್ಲ ಕಿರಿಕು ಇವಳು, ಏನಪ್ಪ ಹೇಳು, ಸುಮ್ಮನೆ ಇರ್ದಲ್ದಲೇ ಸುಮ್ಮನೆ ಈಗ ಇನ್ನೂ ಬೇಕಾದರೆ ಮನೆ ಮನೆ ಹತ್ರ ಬಂದು ತೊಗೊಂಡು ಹೋಗ್ತಾರ, ಡೈರೆಕ್ಟಾಗಿ ತೊಗೊಂಡೋಗ್ಲಿ. ಇದು ಆನ್ಲೈನ್ ಶಿಫ್ಟಿಂಗ್ ಇದೆಲ್ಲ ಮತ್ತು ದುಡ್ಡು ಕೊಟ್ಟರು ಕೊಟ್ಟರು ಕೊಡ್ತಿರಿಲ್ಲ. ಇವಾಗ ಸುಮ್ಮನೆ ಈ ರೀತಿ ಎಲ್ಲ ಬೇಡ ಅಂತ ಹೇಳ್ತೀನಿ, ನಿಂಗೆ ಗೊತ್ತಿಲ್ಲದ ಮೇಲೆ ಮಾಡಬಾರ್ದು ಆ ಥರ ಬಿಸ್ನೆಸ್ ಎಲ್ಲ ಅಂತ ಹೇಳ್ತೀನಿ, ಕೇಳಲ್ಲ.
ಅಯ್ಯೋ ನಾನು ಫಸ್ಟ್ ದುಡ್ಡು ಕಳಿಸ್ಕೊಂಡೆ, ಆಮೇಲೆ ಪಾರ್ಸಲ್ ಕಳಿಸ್ತಾ ಇರೋದು ತಗ. ಹ್ಞೂ ನಾನು ಹಂಗೆಲ್ಲನ ಇದು ಮಾಡೋ ಅಂತಾಳಲ್ಲ. ಫಸ್ಟ್ ಫೋನಲ್ಲೆಲ್ಲ ಕಳಿಸಿ ಆಮೇಲೆಲ್ಲನ ಇದು ಮಾಡಿದ ಮೇಲೇ ಈ ರೀತಿ ಮಾಡ್ತಾ ಇರೋದು. ಹ್ಞೂ, ನಿನಗೇನು ಗೊತ್ತಿಲ್ಲ, ಸುಮ್ಮನೆ ಇದ್ಬಿಡು. ಏನಪ್ಪ ನೀನಂತೂ ಸುಮ್ಕಿರನ ಅನ್ನಲ್ಲ, ಏನೋ ಒಂದು ಮಾಡ್ತಾರೆ ಬಿಡು, ಮಾಡಲಿ ಅನ್ನಲ್ಲ, ಬರೀ ಕಾಲೆಳೆಯೋಕ್ಕೆ ನೋಡ್ತಿರ್ತೀರಲ್ಲ. ಹಾಂ ಹೇಳು. ಹ್ಞೂ.
ಏನಾದರೂ ಮಾಡ್ಕೊಳಮ್ಮ. ಹ್ಞೂ, ಹೇಳಿದ್ರೆ ನಿನಗೆ ಗೊತ್ತಾಗಲ್ಲ. ನೋಡೋಣ ಎಷ್ಟು ದಿನ ಮಾಡ್ತೀ. ಹ್ಞೂ, ಸುಮ್ಮನೆ ದುಡ್ಡು ಒಂದು ಅಧ್ವಾನ, ಇರೋ ದುಡ್ಡಾದರೂ ಇಟ್ಕೊಂಡು ಜೀವನ ಮಾಡ್ಬೋದಲ್ಲ ಅಂತ ಅಷ್ಟೇನೆ. ಹೆಂಗೊತ್ತ ಯಾವುದೋ ಒಂದು ಕೆಲಸ ಸಿಕ್ಕೇ ಸಣ್ಣ ಪುಟ್ಟದ್ದು ಅದಕ್ಕೆ ಹೋಗ್ತಾ ಇದ್ದೀನತ್ತ. ಇನ್ನೇನು ಮಾಡೋಣ, ಒಂದು ಹತ್ತು ಸಾವಿರ ಕೊಡ್ತಾರೆ, ಹೋಗ್ತಾ ಇದ್ದೀನಿ. ಹೆಂಗ ದುಡ್ಡು ಇಟ್ಕೊಂಡ್ರತ್ತ ಜೀವನ ಮಾಡ್ಬೋದಂತ ನಾನಿದ್ರೆ ನೀನು ಏನೇನೋ ಮಾಡೋಕೆ ಹೋಗ್ತೀಯ.
ಏ ಹಂಗೆ ಮತ್ತೆ ಹೇಳು. ಹ್ಮ್, ದುಡ್ಡು ಅಂದರೆ ಹೆದ್ರಿಕೆ ಅಂತಾನೆ. ಹ್ಞೂ, ಏನಾಗುತ್ತೋ ಏನೋ, ಏನಾಗುತ್ತೋ ಏನೋ, ಏನಾಗುತ್ತೋ ಏನೋ ಅಂತ. ಅಯ್ಯೋ ಹೆದ್ರಿಕೆ ಮಲ್ ತಗ. ಹ್ಞೂ, ಹೆದ್ರಿಕೆ ಮರಾಗಿದ್ರೆ ಅವ್ರು ಅಷ್ಟು ದುಡ್ಡು ಮಾಡೋಕ್ಕಾಗ್ತಿರ್ಲಿಲ್ಲ. ಆವಾಗಿಂದೆಲ್ಲ ಅಷ್ಟು ದುಡ್ಡು ಮಾಡ್ಯವ್ರಲ್ಲ ಅವ್ರು ಎಷ್ಟು ಧೈರ್ಯವಾಗಿ. ಅಯ್ಯೋ ಇಂಥ ಧೈರ್ಯ ಯಾರಿಗೂ ಬರಲ್ಲ, ಅವ್ರಿಗೆ ಅದೇ ಹೊಟ್ಟೆ ಕಿಚ್ಚು. ಅವನಿಗೆ ಎಷ್ಟು ಧೈರ್ಯ, ಎಷ್ಟು ಧೈರ್ಯವಾಗಿ ಅಷ್ಟೊಂದು ಲಂಚ ತಿಂದ ಅಂತೇಳಿ. ಹೆಂಗೋ ಬಿಡ ಮಾತ. ಹ್ಞೂ, ಏ ಅದು ದೇವ್ರು ಎಲ್ಲಾದ್ರೂ ಒಂದು ಕಡೆ ಸಹಾಯ ಮಾಡ್ತಾನೆ ಅಂತಾರಲ್ಲ ಹಂಗೆ ನೋಡಿ. ಇವಾಗ ನಮಗೆ ಶಿಪ್ಮೆಂಟ್ ಎಲ್ಲ ಚೆನ್ನಾಗಿ ಹೋಗ್ತಾ ಐತೆ, ಎಲ್ಲ ಚೆನ್ನಾಗಿ ಆರ್ಡ್ರ್ಗಳೆಲ್ಲ ಸಿಗ್ತಾ ಇದ್ದಾವೆ, ಚೆನ್ನಾಗಿ ಆರ್ಡ್ರ್ ಆಗ್ತೈತೆ. ಹ್ಞೂ, ಒಂದು ದಿವ್ಸಕ್ಕೆ ಹತ್ತು ಹನ್ನೆರಡು ಆರ್ಡ್ರು, ಒಂದು ಹದಿನೈದು ಕಳಿಸ್ತೆ, ಒಂದು ಒಂದಿನ ಇಪ್ಪತ್ತು ಕಳಿಸ್ತೆ. ಹಿಂಗೆ ಚೆನ್ನಾಗಿ ಒಳ್ಳೊಳ್ಳೆ ಆರ್ಡ್ರ್ಗಳು ಸಿಗ್ತಾ ಇದ್ದಾವೆ, ಚೆನ್ನಾಗಿ ಒಳ್ಳೆ ಬಿಸ್ನೆಸ್ ಆಗ್ತೈತೆ ನನಗೆ. ಅದೇ ಮತ್ತೆ ಹ್ಞೂ ಆಗಲಿ ಅಂತಲೇ ನಾನು ಇವಾಗ ಹತ್ತು ಲಕ್ಷ ರೂಪಾಯಿ ಕೊಡ್ತಿರೋದು ಕಣಮ್ಮ. ಹ್ಞೂ, ಹೆಂಗ ಚೆನ್ನಾಗಿ ಆದ್ರೆ ಸಾಕು ನನ್ನ ಮಗಳು ಬಿಸ್ನೆಸ್ಸು ಅಂತ. ಏನಂಬ್ಲೆಪ್ಪು, ಏನು ಮಾಡ್ತೀರಾ? ಯಾವ್ದಾರ ಅಪ್ಪ ನಂಗೆ ತೆಗ್ದು ಕೇಳಲ್ಲ. ಹ್ಞೂ, ಯಾವ್ದಾರ ಅಪ್ಪನಂದ್ರಕ್ಕೆ ಕೇಳಪ್ಪ. ಏನಿಲ್ಲ ಕಣ್ಬಗ್ಗೆಮ್ಮ, ಸುಮ್ಮನೆ ಹಿಂಗೆ ಮಾತಾಡ್ತಾ ಕುತ್ಕೊಂಡಿದ್ವಿ. ಇವತ್ತು ಆರ್ಡ್ರ್ಗಳಿಲ್ಲೇ ನಮ್ಮ ಅಂದೆ, ಎಲ್ಲ ಆರ್ಡ್ರ್ ಸಿಕ್ಕಿದ್ವು ಕಳಿಸ್ತೆ ಅಂತೇಳಿ ಮಾತಾಡ್ತಾ ಇದ್ಲು. ಹ್ಞೂ, ಎಲ್ಲ ಪ್ಯಾಕಿಂಗ್ ಮಾಡಿ ಕಳಿಸ್ತಿರ್ತೀವಿ ಕಣೆ. ದಿವಸ ಒಂದು ಹದಿನೈದರಿಂದ ಇಪ್ಪತ್ತು ಸೀರೆ ಸೇಲ್ ಆಗ್ತವೆ. ಚೆನ್ನಾಗಿ ಒಳ್ಳೆ ಬಿಸ್ನೆಸ್ ಐತೆ ನನ್ನ ಮಗಳಿಗೆ. ಹ್ಞೂ, ಏನಿಲ್ಲ, ಸಖತ್ತು ಹೋಗ್ತಿರ್ತವೆ. ಹೌದೇನು? ಹೆಂಗ ಬಿಡತ್ತ, ಚೆನ್ನಾಗಾದರೆ ಯಾವುದೇ ಇದಿರಲ್ಲ ಅತ್ತ, ಚೆನ್ನಾಗಾದ್ರೂ ಆಗ್ಲೇ. ಹ್ಞೂ ಬಿಡು, ಆಗ್ಲೇ ಹೇಳು. ಹೆಂಗ ಯಾವ್ದ್ರಾಗ ದುಡ್ಕೋಬೇಕು ಹೆಣ್ಮಕ್ಳು, ಯಾವ್ದ್ರಾಗ ಒಂದು ಮಾಡಿ ಏನೋ ಒಂದು ಮಾಡ್ತಾ ಇದ್ದಾರೆ, ಏನೋ ಒಂದು ಸಾಧನೆ ಅಂತಂದರೆ ಖುಷಿ ಪಡ್ಬೇಕು. ಹೆಂಗೋ ಬಿಡು, ಆಗ್ಲೇ ಹೇಳು. ಹ್ಞೂ, ಚೆನ್ನಾಗಿ ಗೌರ್ಮೆಂಟ್ ಕೆಲಸ ಏನು, ಹಾಂ ಈ ಕೆಲಸನೇ ಬೆಸ್ಟು. ಇನ್ನು ಅದ್ರಾಗ ಅವಳಿಗೆ ಅಂಗನವಾಡಿ ಟೀಚರ್ ಕೆಲಸದಾಗೆ ಏನು ಅಷ್ಟೊಂದು ಸಿಗ್ತಿರ್ಲಿಲ್ಲ, ಒಂದು ಹತ್ತು ಹದಿನೈದು ಅಷ್ಟೇನೆ. ಹ್ಞೂ, ಇವಾಗ ಇದ್ರಾಗ ಸಖತ್ತು ಸಂಬಳ ಗೊತ್ತೇ ಇವಳಿಗೆ. ಅಯ್ಯೋ ಚೆನ್ನಾಗಿ ಒಳ್ಳೆ ಲಾಭ ಐತೆ. ಒಂದು ಒಂದು ವಾರಕ್ಕೇನೆ ಇಪ್ಪತ್ತು ಸಾವಿರ ದುಡ್ಡು ದುಡ್ಕೊಂಡವಳೆ. <laughs> ಎಲ್ಲ ನಾವು ಕಡಿಮೆ ರೇಟಿಗೆ ತೊಗೊಂಬಂದು ನಾವು ರೀಸಬ ಕಡಿಮೆ ಬೆಲೆಗೇನೆ ಮಾರೋದು, ಕಡಿಮೆ ಬೆಲೆಗೆ ಮಾರ್ತೀವಲ್ಲ, ಅದಕ್ಕೆ ಚೆನ್ನಾಗೆ ಹೋಗ್ತವೆ. ಹ್ಞೂ, ಯಾರೇನು ಕೇಳೋ ಅಂಥದ್ದೇನಿಲ್ಲ ಕಣೆ ಭಾಗ್ಯಮ್ಮ, ಹಂಗೆ ಚೆನ್ನಾಗಿ ಹೋಗ್ತವೆ. ಯಾರೇನು ಅನ್ಕೊಂಡ್ರು, ಯಾರೇನು ಕಿತಾಪತಿ ಮಾಡಿದ್ರು ಎಲ್ಲ ನಡೆಯಲ್ಲ, ಚೆನ್ನಾಗಿ ಹೋಗ್ತೈತೆ. ಹ್ಞೂ, ಅದಕ್ಕೆ ಮತ್ತೆ ದೇವ್ರು ಕಂಡುಬಿಟ್ರೆ ಎಷ್ಟಾಯ್ತು ಅಂತ. ಅಲ್ಲ ಮನುಷ್ಯರು ನೋಡೊಬ್ರನ್ನ ಹಾಳು ಮಾಡಬೇಕು, ಒಬ್ರನ್ನ ತುಳಿಬೇಕು ಅಂತ ಎಷ್ಟು ಜನ ಹೆಂಗೆ ಕಾಯ್ತಿರ್ತಾರೆ. ನನ್ನ ಮಗಳು ಅಲ್ಲಿ ಚೆನ್ನಾಗಿರೋದಕ್ಕೆ ಹಿಂಗೆಲ್ಲ ಅವ್ರ ಮೇಲೆ ಇದು ಮಾಡಿದ್ರು, ಕೆಲಸದಿಂದ ತಗ್ಸೋದು, ಏನೆಲ್ಲ ಪಿತೂರಿ ಮಾಡಿರಪ್ಪ ಜನ.
ಹ್ಞೂ ಹಂಗೆ ಕಣಕ್ಕ, ಏನು ಮಾಡೋದು, ಏನೋ ಒಂದು ಮಾಡ್ಬೇಕೇನು. ಎಲ್ಲ ಗೌರ್ಮೆಂಟ್ ಕೆಲಸನೇ ಇರಲ್ಲ. ಗೌರ್ಮೆಂಟ್ ಕೆಲಸ ಮತ್ತು ಸಿಕ್ಕಿರೋರೇ ನಮಗೆ ಗೌರ್ಮೆಂಟ್ ಕೆಲಸದ ಕಮ್ಮಿ ಸಂಬಳ ಅಂತೇಳಿ ಪ್ರೈವೇಟಾಗಿ ದುಡಿಯೋರು ಇದ್ದಾರೆ. ಹಿಂಗೆ ಹ್ಞೂ ಏನಾದರೂ ಒಂದು ಇರುತ್ತಲ್ಲ, ಮಾಡ್ಕೊಂಡು ಹೋಗ್ಬೇಕಷ್ಟೇ. ಏ ನನಗೇನು ಬಿಡಕತ್ತಾಗ ಇವಾಗ ಒಳ್ಳೆ ಬಿಸ್ನೆಸ್. ಇವಾಗ ನಾನು ಎಲ್ಲೂ ಕೆಲಸಕ್ಕೂ ಹೋಗ್ತಾ ಇಲ್ಲ, ಮನೇಲೇ ಕೂತ್ಕೊಂಡು ಆರಾಮಾಗಿ ಏನು ಕೆಲಸ ಮಾಡ್ದಂಗೆ ಅದು ನೀನೇನು ಸೀರೆನ ಅವ್ರ ಅಡ್ರೆಸ್ ಎಲ್ಲ ಬರೆದ್ಬಿಟ್ಟು ಪ್ಯಾಕಿಂಗ್ ಮಾಡಿ ಕಳ್ಸೋದಷ್ಟೇ, ಬೇರೆ ಏನೂ ಇಲ್ಲ. ಅದರಲ್ಲಿ ನಾನು ಇವಾಗ ಹಿಂಗೆ ದುಡ್ಕೊಳ್ತಾ ಇದ್ದೀನಿ ಹೇಳು. ಹಾಂ, ಹಂಗೆ ತಲೆ ಇದ್ದರೆ ಹೆಂಗೆ ಬೇಕಾದ್ರೂ ದುಡ್ಕೋಬೋದಕ್ಕ, ತಲೆ ಇರಬೇಕು ಮೇಯ್ನು. ಹ್ಞೂ, ಹೆಣ್ಮಕ್ಳಿಗೆ ತಲೆ ಉಪಯೋಗಿಸ್ಬೇಕು, ಬುದ್ಧಿ ಉಪಯೋಗಿಸಿ ಹೆಂಗೆ ಬೇಕಾದ್ರೂ ದುಡ್ಕೋಬೋದು. ಹ್ಞೂ ಹೇಳಮ್ಮ, ಇವಾಗ ಕೈ ಕಟ್ಕೊಂಡು ಕುಕ್ಕೊಂಡ್ರೆ ಯಾವುದು ಆಗಲ್ಲ. ಏನಾನೋ ಒಂದು ಮಾಡ್ತಿರ್ಬೇಕು, ಮಾಡಿದ್ರೆ ಆಗೋದು. ಯಾವ ಕೆಲಸನೇ ಆಗಲಿ ಹೇಳು, ಮಾಡಿದ್ರೆ ಆಗೋದು. ಹ್ಞೂ, ಮಾಡಲಿಲ್ಲ ಅಂದರೆ ಯಾವ ಕೆಲಸನೂ ಆಗಲ್ಲ, ಯಾವ ಬದುಕು ಆಗಲ್ಲ. ಹೆಂಗತ್ತ? ಹ್ಞೂ, ನೆಮ್ಮದಿಯಾಗೆ ಚೆನ್ನಾಗಿ ಇಟ್ಕೊಂಡು ಹೋದ್ರೆ ಸಾಕು. ಯಾರೇ ಆಗಲಿ ಚೆನ್ನಾಗಿರ್ಬೇಕು ಹೊಟ್ಟೆಲಿ. ಹ್ಞೂ, ನೆಮ್ಮದಿ ಚೆನ್ನಾಗಿ ಇಟ್ಕೊಂಡು ಹೋದ್ರೆ ಯಾವುದೂ ಇರಲ್ಲ. ಏನೋ ಮಾಡಿದೆ ಇವಾಗ ನೆಮ್ಮದಿ ಬಿಡೆ, ಯಾವ ಕೆಲ್ಸಕ್ಕೂ ಹೋಗಲ್ಲ, ಏನಿಲ್ಲ. ಆನ್ಲೈನ್ ಶಿಫ್ಟಿಂಗ್ ಮಾಡ್ತಾಳಲ್ಲ, ನೆಮ್ಮದಿಯಾಗಿ ಇದ್ದಾಳೆ. ಹ್ಞೂ, ಮನೇಲಿ ಆರಾಮಾಗಿ ಏನೇನು ಉಳಿಯವಲ್ಲ ಕೊಳಿಯವಲ್ಲ, ಬೇಕಂದರೆ ಕಳಿಸ್ತಾಳೆ ಫೋನ್ನಾಗೆ. ಆಲೆ ಮುಂದಾಗಲೇ ಕಳಿಸ್ಬಿಡ್ತಾರೆ ದುಡ್ಡೆಲ್ಲನ, ಮುಂದಾಗಲೆಲ್ಲ ದುಡ್ಡೆಲ್ಲ ಕಳಿಸ್ಬಿಟ್ಟು ಆಮೇಲೆಲ್ಲ ಇದು ಮಾಡ್ತಾರೆ ಹಂಗೆ. ಅಯ್ಯೋ ಭಾಳ ಇವಾಗ ಇಲ್ಲಿ ನೋಡಿಲ್ಲಿ ಮುಂದುವರ್ದೈತೆ ಕಣೆ ಪ್ರಪಂಚ ಭಾಗ್ಯಮ್ಮ, ನೋಡ್ಬೇಕು ಹೊರಕ್ಕೆ ಹೋಗಿ. ಹ್ಞೂ, ನೀವೆಲ್ಲ ಇನ್ನೂ ನೋಡಿಲ್ಲ ಎಂತೆಂತಾರು ಹೆಂಗೆ ಹೆಂಗೆ ಇದ್ದಾರೆ ಅಂತೇಳಿ ನೋಡ್ಬೇಕು. ಹೆಂಗೆ ಹೆಂಗೆ ತಲೆ ಉಪಯೋಗಿಸಿ ಹೆಂಗೆ ಅದ್ರಲ್ಲಿ ದುಡಿತಾರೆ, ಹೆಂಗೆಲ್ಲ ದುಡ್ಡು ಮಾಡ್ತಾರೆ ಹೆಣ್ಮಕ್ಳು ಅಂತ ಇನ್ನೂ ಗೊತ್ತಿಲ್ಲ. ಮೊದಲಿತ್ತು ಕಣೆ, ಇವಾಗ ಒಳ್ಳೆ ಕಾಲ ಇವಾಗ. ಹ್ಞೂ, ಅಂದ್ರೆ ಇವಾಗ ಒಳ್ಳೆ ಕಾಲ ಹೇಳಮ್ಮ. ಹ್ಞೂ, ನಾವು ನೋಡ್ದಂಗೆ ಮೊದಲು ನಮ್ಮ ಅಪ್ಪ ಇರಲ್ಲ, ನಾ ಹಿಂಗೆ ಕಳಿಸ್ತಿರ್ಲಿಲ್ಲ ಹೆಣ್ಮಕ್ಳು ನೆಲ್ಗನಾಗ್ಲಿ, ಒಬ್ಬೊಬ್ರು ನೆಲ್ಗೂ ಕಳಿಸ್ತಿರ್ಲಿಲ್ಲ. ಹ್ಞೂ, ಓದಿಸ್ತಾನೂ ಇರಲಿಲ್ಲ. ಅದೇ ಬಿಡಿಸ್ತಿ ಅಪ್ಪಗಾರು ಹೊಲ್ತಗಳದ್ದು ಬೂತ್ಕೈತಿ, ಹೊಲ್ದಾಗ ಮಾಡ್ಬೇಕು, ಏನು ಓದಕ್ಕೆ ಹೋಗ್ಬೇಡ್ರಿ, ನೀವೇನು ಹೆಣ್ಣು ಹುಡುಗರು ಕೊಟ್ಟು ಮನೆಗೆ ಹೋಗಾರು ಅಂಬಂದು ನಮ್ಮ ಅಪ್ಪಯ್ಯ. ಹ್ಞೂ, ನಾನು ಚೆನ್ನಾಗಿ ಓದ್ತಿದ್ದೆ, ಓದೋಣ ಅಂತಂದ್ರೆ ನಮ್ಮಪ್ಪ ಹೆಂಗೆ ಅಂಬ್ಕೊಂಬೋದು, ಏ ಹೆಣ್ಮಕ್ಳು ನೀವೇನು ಕೊಟ್ಟು ಮನೆಗೆ ಹೋಗಾರ, ಯಾರನ ಹಂಗೆ ಅಂಬಾರ, ಏ ಹೆಣ್ಮಕ್ಳನ್ನೇನು ಓದಿಸ್ತಿರ್ತಾಗ ಕೊಟ್ಟು ಮನೆಗೆ ಹೋಗ್ತಾರೆ, ಗಂಡು ಮಕ್ಳನ್ನ ಓದಿಸ್ರಿ ಸಾಕು ಅಂಬಾರು. ಏ ಹೋಗ್ ಇವಾಗ ನೆನೆಸ್ಕೊಂಡ್ರೆ ಹೊಟ್ಟೆ ಉರಿತೈತೆ. ಅವಾಗ ಗೊತ್ತಾಗ್ತಿರ್ಲಿಲ್ಲ ಕಣೆ, ಇವಾಗನೂ ಅಷ್ಟು ಮುಂದುವರೆದಿರ್ಲಿಲ್ಲ ಅವಾಗ. ಅವಾಗಿನ ಕಾಲದಾಗ ಹೆಂಗೆ ಹೆಣ್ಮಕ್ಳಿಗೆ ಓದಿಸ್ತಿರ್ಲಿಲ್ಲ ಜಾಸ್ತಿ. ಹ್ಞೂ, ಸುಮ್ಮನೆ ಮಾಡಿಬಿಡಾರ. ನಮ್ಮ ಲೇಪಿಗೆ ಹತ್ತು ಲಕ್ಷ ದುಡ್ಡು ತೊಗೊಂಬಂದು ಕೊಟ್ಟಿದ್ದೀನಿ. ಹ್ಞೂ, ಚೆನ್ನಾಗಿ ಸೀರೆ ಬಿಸ್ನೆಸ್ ಇನ್ನೂ ಚೆನ್ನಾಗೇ ಮಾಡಲಿ, ಇನ್ನು ಒಳ್ಳೊಳ್ಳೆ ಸೀರೆ ಎಲ್ಲ ತೊಗೊಂಬಂದು ಚೆನ್ನಾಗಿ ಇನ್ನೂ ಜಾಸ್ತಿ ಮುಂದುವರಿದಲಿ ಅಂತೇಳಿ, ಎಲ್ಲ ಚೆನ್ನಾಗಿ ಬಂಡವಾಳ ಹಾಕಿ ಚೆನ್ನಾಗಿ ತೊಗೊಂಬರಲಿ ಅಂತೇಳಿ, ಇನ್ನು ಜಾಸ್ತಿನೇ ಎಲ್ಲ ತಗೊಂಬಂದು ಮುಂದುವರಿಬೇಕು ಅಂತ ನನ್ನ ಮಗಳಿಗೆ ನಾನು ಜಾಸ್ತಿ ಸಪೋರ್ಟ್ ಮಾಡ್ತಾಯಿದ್ದೀನಿ ಇವಾಗ. ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.